ನಮಸ್ತೆ.
ನಾವು ಈಗ ದೇವರಿಗೆ ಸ್ತೋತ್ರ ಹೇಳೋದು, ನಾವು ಕೆಲವೊಂದು ಪಠಣ ಮಾಡುವಾಗ ಈಗ ವಿಷ್ಣು ಸಹಸ್ರನಾಮ ಓದೋದು, ಲಲಿತಾ ಸಹಸ್ರನಾಮ ಓದೋದು ಎಲ್ಲ ಒಂದ್ ತಾಸತ್ಲೆ ಕೂತ್ಕೊಂಡು ಮಾಡ್ತೇವಲ್ಲ, ಅದು ಧ್ಯಾನದಲ್ಲೇ ಇರ್ತದೆ. ನೀವು ಮೊನ್ನೆ ಹೇಳಿದ್ರಲ್ಲ, ಅದನ್ನು ಶ್ರದ್ಧೆಯಿಂದ ಮಾಡಿದ್ರೆ ಅದು ಧ್ಯಾನನೇ ಆಗ್ತದೆ ಅಂತ ಹೇಳಿದ್ರಲ್ಲ. ಆವಾಗ ನಮ್ಗೆ ಧ್ಯಾನ ಮಾಡ್ಲಿಕ್ಕೆ ಒಂದು ತಾಸು ಟೈಮ್ ಆಗೋದಿಲ್ಲ. ಅಂದ್ರೆ ಕೆಲವೊಂದ್ ಮಂಗಳವಾರ ಶುಕ್ರವಾರ ಈ ತರ ಎಲ್ಲ ನಮ್ಗೆ ಬೇರೆ ಬೇರೆ ಹಿಂಗೆ ಇದ್ರ ಮಾಡೋದಿರ್ತಲ್ಲ ನಮ್ದು. ಆವಾಗ ಧ್ಯಾನ ಮಾಡ್ಲಿಕ್ಕೆ ಒಂದು ತಾಸು ನಮ್ಗೆ ಟೈಮ್ ಆಗುದಿಲ್ಲ. ಅವಾಗ ಅರ್ಧ ತಾಸಷ್ಟೇ ಮಾಡಿದ್ರೆ <laughs> ಏನು ತೊಂದ್ರೆನಾ ಅಂತ ಹಿಂಗೆ.
ನಾನು ಹೇಳಿರೋದನ್ನು ಸ್ವಲ್ಪ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. Thank you, question ಕೇಳಿದ್ದಕ್ಕೆ thank you.
<laughs>
ಧ್ಯಾನ ಆಗಲ್ಲ, ಧ್ಯಾನ ನೆಕ್ಸ್ಟ್ ಧ್ಯಾನ ಮಾಡೋಕ್ಕೆ ಇದೆಲ್ಲ ಪೂರಕವಾಗಿರುತ್ತೆ. ನಾವು ಯಾವುದೇ ಶ್ಲೋಕ ಹೇಳಿ ಏನೇನು ಹೇಳ್ತೀವಿ, ನಾವು ಏನೇನು ಆಚರಣೆ ಮಾಡ್ತಿದ್ದೀವಲ್ಲ, ಇದೆಲ್ಲವೂ ನೆಕ್ಸ್ಟ್ ಧ್ಯಾನವನ್ನು ಮಾಡೋಕ್ಕೆ ಪೂರ್ವ ತಯಾರಿ ಇದೆಲ್ಲ. ಇದನ್ನು ಮಾಡಿ ಆಮೇಲೆ ನಾವು ಧ್ಯಾನವನ್ನು, ಯಾಕೆಂದರೆ ಒಂದು ಶ್ಲೋಕವನ್ನು, ಮಂತ್ರವನ್ನು, ಯಾವುದೇ ಒಂದನ್ನು ನಾವು ಮಾಡ್ತಾ ಇರಬೇಕಿದ್ರೆ ನಮ್ಮ ಮನಸ್ಸನ್ನು ಅಲ್ಲಿ ಕೇಂದ್ರೀಕರಿಸೋ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ಒಂದು ಸ್ವಲ್ಪ ಮಟ್ಟಿಗೆ ಮನಸ್ಸು ಚಂಚಲವಾಗಿರೋದು ಅಲ್ಲಿ ಕೂತ್ಕೊಳ್ಳುತ್ತೆ. ಆಗ ನಮ್ಮ ಮನಸ್ಸನ್ನು ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಮಾಡೋದನ್ನು ನಾವು ಕಲ್ತಿದ್ದೀವಿ ಅಂದರೆ ಧ್ಯಾನ ಚೆನ್ನಾಗಾಗ್ತಾ ಹೋಗುತ್ತೆ. ಆದರೆ ಅದೇ ಧ್ಯಾನ ಅಲ್ಲ. ಯಾಕೆಂದರೆ ಧ್ಯಾನ ಮಾಡಬೇಕಿದ್ರೆ ನಾವು ಶಾರೀರಿಕವಾಗಿ ಕೂಡ ಏನೂ ಮಾಡ್ತಾ ಇರಲ್ಲ. ಅಂದರೆ ಈ ಬಾಯಿಂದನೂ ಏನೂ ಮಾಡ್ತಾ ಇರಲ್ಲ, ಕಣ್ಣಿಂದನೂ ಏನೂ ಮಾಡ್ತಾ ಇರಲ್ಲ. ಆದರೆ ಯಾವುದೇ ಶ್ಲೋಕವನ್ನು ಹೇಳ್ತಾ ಇದ್ದೀವಿ, ಯಾವುದೇ ಮಂತ್ರವನ್ನು ಹೇಳ್ತಾ ಇದ್ದೀವಿ ಅಂದರೆ ನಮ್ಮ ಬಾಯಿ ಕೆಲಸ ಮಾಡ್ತಾ ಇರುತ್ತೆ ಅಲ್ವಾ, ಮನಸ್ಸು ಕೆಲಸ ಮಾಡ್ತಾ ಇರುತ್ತೆ. ಎಲ್ಲಿ ನಾನು ಹಿಂದಿನ ಶ್ಲೋಕದ ನೆಕ್ಸ್ಟ್ ಲೈನ್ ನಾನು ಹೇಳಬೇಕಲ್ಲ, ಈ ಲೈನ್ ಆದಮೇಲೆ ನೆಕ್ಸ್ಟ್ ಲೈನ್ ನಾನು ಹೇಳಬೇಕಲ್ಲ, ಅದು ತಪ್ಪಬಾರ್ದು ಅಂತಂದರೆ ಮನಸ್ಸು ಏನಾಗುತ್ತೆ, ಎಲ್ಲಿ ಏನು ನೆಕ್ಸ್ಟ್ ಲೈನ್ ಏನು, ನೆಕ್ಸ್ಟ್ ಲೈನ್ ಏನು ಅಂತ ಆ ಕೆಲಸನ ಮನಸ್ಸು ಕೂಡ ಮಾಡ್ತಾ ಇರುತ್ತೆ.
ಹೌದು.
ಆದರೆ ಬೇರೆ ಆಲೋಚನೆ ಮಾಡ್ತಾ ಇರಲ್ಲ. ನೆಕ್ಸ್ಟ್ ಲೈನನ್ನು ನಾವು ಹೋಗ್ಬೇಕು, ಕಂಟಿನ್ಯೂ ಮಾಡೋಕ್ಕೆ, ಮುಂದಿನ ಪದವನ್ನು ನಾವು ನಮ್ಮ ಬಾಯಿಂದ ಉಚ್ಚಾರಣೆಯನ್ನು ಮಾಡೋಕ್ಕೆ ನಮ್ಮ ಮನಸ್ಸು ಅಲ್ಲಿ ಕೆಲಸವನ್ನು ಮಾಡ್ತಾ ಇರುತ್ತೆ. ಆದರೆ ಬೇರೆ ಆಲೋಚನೆ ಮಾಡದೇ ಇರೋದ್ರಿಂದ, ಯಾವುದೋ ಒಂದು ಕಡೆ ಏಕೀಕರಣ ಆಗೋದ್ರಿಂದ ನಾವು ಧ್ಯಾನವನ್ನು ಮಾಡೋಕ್ಕೆ ಇದೆಲ್ಲವೂ ಕೂಡ ಸಹಾಯ ಮಾಡುತ್ತೆ. ಆತ್ಮ ಸಾಕ್ಷಾತ್ಕಾರ ಹೊಂದಬೇಕು ಅಂದರೆ ಅದಕ್ಕೆ ಪೂರ್ವ ತಯಾರಿಯಾಗಿ ನಮ್ಮ ಸಂಪ್ರದಾಯಗಳು, ಆಚರಣೆಗಳು ಪೂರಕವಾಗಿ ಅನೇಕ ರೀತಿಯಲ್ಲಿ ನಮಗೆ ಸಹಕಾರವನ್ನು ನೀಡುತ್ತೆ. ಇವುಗಳನ್ನು ಆಚರಣೆಯಲ್ಲಿ ಇಟ್ಟುಕೊಂಡು ಒಬ್ಬನು ಧ್ಯಾನವನ್ನು ಆರಂಭಿಸಿದ ಅಂದರೆ ಧ್ಯಾನ ಸುಲಭವಾಗ್ತಾ ಹೋಗುತ್ತೆ. ಆದರೆ ಇನ್ನೊಂದು ಕಷ್ಟನೂ ಆಗುತ್ತೆ, ಸುಲಭನೂ ಆಗುತ್ತೆ, ಅಷ್ಟೇ ಕೂಡ ಗೊಂದಲ ಕೂಡ ಆಗುತ್ತೆ. ಯಾಕೆಂದರೆ ಒಬ್ಬ ವ್ಯಕ್ತಿಗೆ ತುಂಬ ಜಪ ಮಾಡ್ತಾ ಇದ್ದು ಅಭ್ಯಾಸ ಆಗಿರುತ್ತೆ, ಏನೋ ಒಂದನ್ನು ಬಾಯಲ್ಲಿ ಹೇಳ್ತಾ ಇದ್ದ ಅಭ್ಯಾಸ ಆಗಿರುತ್ತೆ. ಸುಮ್ಮನೆ ಅವನು ಕೂತಿದ್ದಾನೆ ಅಂದರೆ ಅವನಿಗೆ ಅರಿವಿಲ್ಲದೆ ಅವನ ಬಾಯಿಂದ ಏನೋ ಒಂದು ಆಚೆ ಬರೋಕ್ಕೆ ಶುರುವಾಗ್ಬಿಡತ್ತೆ. ಅಯ್ಯೋ ಧ್ಯಾನ ಆಗೋಷ್ಟು ಹೊತ್ತು ಹೇಳಿಬಿಡೋಣ ಅಂತ ಹೇಳ್ತಾರೆ. ಧ್ಯಾನಕ್ಕೆ ಅಂತಾನೆ ನೀವು ಕೂತಿದ್ದೀರಾ ಅಂತಂದರೆ ಏನೂ ಮಾಡಬೇಡಿ, ಏನೇನೇನೂ ಮಾಡಬೇಡಿ, ಧಾರಣೆ ಅಷ್ಟೇ ಮಾಡಬೇಕು. ಧಾರಣೆ ಅದು, ಅದರಲ್ಲೂ ಧಾರಣೆಯನ್ನು ಉಸಿರಾಟದ ಮೂಲಕ ಧಾರಣೆಯನ್ನು ಮಾಡಿದ್ರೆ ನಮ್ಮ ಆರೋಗ್ಯ ತುಂಬ ಸುಧಾರಣೆ ಆಗತ್ತೆ. ಯಾಕೆಂದರೆ ಈಗಿನ ಪ್ರಸ್ತುತ ದಿನದಲ್ಲಿ ಪ್ರತಿಯೊಬ್ಬರೂ ಅನುಭವಿಸ್ತಾ ಇರೋದು ಆರೋಗ್ಯ ಸಮಸ್ಯೆನೇ. ಎಲ್ರಿಗೂ ಆರೋಗ್ಯನೇ ದೊಡ್ಡ ಸಮಸ್ಯೆ ಆಗಿದೆ. ಆರೋಗ್ಯ ಸ್ವಲ್ಪ ಸರಿ ಹೋಗ್ತಾ ಇದೆ ಅಂದ ತಕ್ಷಣ ನೆಕ್ಸ್ಟ್ ಇನ್ನೊಬ್ಬರಿಗೆ ಬರುತ್ತೆ ಮನಸ್ಸಿನ ಸಮಸ್ಯೆ. ಮಾನಸಿಕವಾಗಿ ಯಾವುದೋ ರೀತಿಯ ಗೊಂದಲ ಇದ್ದಿರತ್ತೆ. ಎಲ್ರಿಗೂ ಮಾನಸಿಕ ಗೊಂದಲ ಅಂತೂ ತುಂಬ ಇದೆ. ಮಾನಸಿಕ ಗೊಂದಲ ಇರೋ ವ್ಯಕ್ತಿಗೆ ಸರಿ ತಪ್ಪುಗಳನ್ನು ಸರಿಯಾಗಿ ನಿರ್ಧಾರ ತಗೊಳ್ಳೋಕೆ ಆಗಲ್ಲ. ಸರಿ ತಪ್ಪುಗಳನ್ನು ಸರಿಯಾಗಿ ನಿರ್ಧಾರ ಮಾಡೋಕ್ಕಾಗಿಲ್ಲ ಅಂತ ಅಂದಾಗಲೇ ಅವನಲ್ಲಿ ಭಯ ಆವರಿಸ್ಕೊಳ್ಳುತ್ತೆ. ಯಾರಿಗೆ ಸರಿ ತಪ್ಪುಗಳನ್ನು ಸರಿಯಾಗಿ ನಿರ್ಧಾರ ಮಾಡೋಕ್ಕಾಗತ್ತೆ ಅವನಲ್ಲಿ ಭಯ ಕಡಿಮೆ ಇರುತ್ತೆ. ಯಾಕೆ ಅಂದರೆ ಅವನ ಮನಸ್ಸು ಅಲ್ಲಿ ಶುದ್ಧವಾಗಿರುತ್ತೆ. ಮನಸ್ಸು ಶುದ್ಧವಾಗಿರುತ್ತೆ ಅಂದರೆ ಅವನು ಏನು ಮಾಡ್ತಾ ಇದ್ದಾನೆ ಅದರ ಕುರಿತಾಗಿ ಅವನಿಗೆ ಅರಿವಿರುತ್ತೆ. ಆದರೆ ಯಾರಲ್ಲಿ ಗೊಂದಲ ಹೆಚ್ಚಿರುತ್ತೆ, ಆಬ್ಸರ್ವ್ ಮಾಡಿ, ತುಂಬ ಗೊಂದಲ ಇದ್ದಿರುತ್ತಲ್ಲ ಅಂತಹ ವ್ಯಕ್ತಿಗಳಿಗೆ ಆರೋಗ್ಯ ಸಮಸ್ಯೆಯಲ್ಲಿ ಮುಖ್ಯವಾಗಿ ಬರೋದು ನರಕ್ಕೆ ಸಂಬಂಧಪಟ್ಟ ಪ್ರಾಬ್ಲಮ್. ನರಕ್ಕೆ ಸಂಬಂಧಪಟ್ಟ ಅಂದರೆ ಈಗ ನರ್ವ್ಸ್ ವೀಕ್ನೆಸ್ ಅಥವಾ ನರ ದೌರ್ಬಲ್ಯ ಅಂತ ಹೇಳ್ತೀವಲ್ಲ, ಆ ನರ ದೌರ್ಬಲ್ಯ ಇರೋ ವ್ಯಕ್ತಿಗಳಲ್ಲಿ ಗೊಂದಲ ಹೆಚ್ಚಿರುತ್ತೆ. ಎಲ್ಲೂ ಕೂಡ ಕ್ಲಾರಿಟಿ ಇರಲ್ಲ, ಯಾವುದ್ರಲ್ಲೂ ಕ್ಲಾರಿಟಿ ಇರಲ್ಲ. ಅವನೇ ಆರಂಭಿಸಿರೋ ಯಾವುದೇ ಕೆಲಸ ಆಗಿರಲಿ, ದೈನಂದಿನ ಪ್ರತಿನಿತ್ಯ ಮಾಡೋ ಕೆಲಸನ ಹಾಗೇ ಮಾಡ್ಕೊಂಡು ಹೋಗೋಕ್ಕೆ ಅವನಿಗಾಗಲ್ಲ. ಪ್ರತಿ ದಿವಸ ಮಾಡೋ ಕೆಲಸದಲ್ಲೂ ಗೊಂದಲ ಇರುತ್ತೆ. ಎಷ್ಟು ಗೊಂದಲವನ್ನು ಅವನು ಅನುಭವಿಸ್ತಾ ಇರ್ತಾನೆ, ಆ ಗೊಂದಲ ಎಲ್ಲ ಎಲ್ಲಿ ಹೋಗುತ್ತೆ? ನಾವು ಮಾಡೋದು ಪ್ರತಿಯೊಂದು ಕೂಡ ಎಲ್ಲೂ ಹಾಗೇ ಹೋಗ್ಬಿಡಲ್ಲ. ನಾವು ಏನೇನು ಮಾಡ್ತೀವಿ ಅದೆಲ್ಲ ನಮ್ಮ ಅಂತರಂಗ. ನಾವು ಆಂತರಿಕವಾಗಿ ಏನೇನನ್ನು ಅನುಭವಿಸ್ತೀವಿ ಅದೇ ಬಾಹ್ಯವಾಗಿ ವ್ಯಕ್ತಪಡಿಸ್ತೀವಿ. ನಮ್ಮ ಆಂತರಿಕವೇ ನಮ್ಮ ಬಾಹ್ಯ ಅಭಿವ್ಯಕ್ತಿ. ಈ ಬಾಹ್ಯವಾಗಿ ಅಭಿವ್ಯಕ್ತವಾಗ್ತಾ ಇರೋದೇನಾಗ್ತಾ ಇರುತ್ತೆ? ಆಂತರಿಕವಾಗಿ ಮತ್ತೆ ನಮ್ಮ ಮೇಲೆ ಕೆಲಸವನ್ನು ಮಾಡ್ತಾ ಇರುತ್ತೆ. ಒಳಗಡೆ ಗೊಂದಲ ಇದೆ, ಹೊರಗಡೆ ಕೆಲಸ ಸರಿಯಾಗಿ ಆಗಲ್ಲ, ಹೊರಗಡೆ ಸರಿಯಾಗಿ ಕೆಲಸವಾಗ್ತಾ ಇಲ್ಲ, ಗೊಂದಲ ಇದೆ, ನರದ ಮೇಲೆ ಒತ್ತಡ ಬರುತ್ತೆ, ನರಗಳು ವೀಕ್ ಆಗ್ತಾ ಹೋಗುತ್ತೆ. ಇದಕ್ಕೆಲ್ಲ ಏನು ಮಾಡಬೇಕು? ಧ್ಯಾನನೇ. ಯಾಕೆ ಇದಕ್ಕೆಲ್ಲ ಯಾಕೆ ಧ್ಯಾನನೇ ಧ್ಯಾನನೇ ಮಾಡಿ ಧ್ಯಾನನೇ ಮಾಡಿ ಅಂತ ಹೇಳ್ತಿರೋದು ಯಾಕೆ ಅಂದರೆ, ಅರ್ಜುನನಿಗಾಗಿರೋದು, ನಾವೆಲ್ಲರೂ ಅರ್ಜುನರು. ಯಾಕೆ ಅಂದರೆ ಅರ್ಜುನಂಗೆ ಏನಾಗಿದೆ, ಎರಡನೇ ಅಧ್ಯಾಯ ಬರೋದೇ ಅದಲ್ವಾ? ಅರ್ಜುನನ ಗೊಂದಲ, ಅರ್ಜುನನ ಹತಾಶೆ, ಅರ್ಜುನನ ದುಃಖ. ನಾವೆಲ್ಲರೂ ಅರ್ಜುನರೇ. ಯಾಕೆಂದರೆ ನಮಗೆ ಎಲ್ಲೂ ಸ್ಪಷ್ಟತೆ ಇಲ್ಲ, ಎಲ್ಲದರಲ್ಲೂ ಮೋಹ ಆವರಿಸ್ಕೊಂಡಿದೆ. ನಾನು ಹಾಗೆ ಮಾಡಿಬಿಟ್ರೆ ಹೀಗಾಗ್ಬಿಡತ್ತೇನೋ, ಹೀಗೆ ಮಾಡಿಬಿಟ್ರೆ ಹಾಗೆ ಆಗ್ಬಿಡುತ್ತೇನೋ ಅಂತ ಹೇಳ್ತೀವಿ. ಆದರೆ ಅದನ್ನು ಮಾಡಬೇಕು ಅನ್ನೋ ಆಸೆನೂ ಇದ್ದಿರುತ್ತೆ ಅಲ್ವಾ? ಯಾವುದೋ ಒಂದು ಉದ್ದೇಶಕ್ಕಾಗಿ ಏನೋ ಒಂದನ್ನು ಮಾಡಬೇಕಂತ ಇರುತ್ತೆ. ಮಾಡೋಕೆ ಅಂತ ಹೊರಟ ಮೇಲೆ ಗೊಂದಲ ಆರಂಭವಾಗ್ಬಿಡತ್ತೆ, ಮೋಹ ಆವರಿಸ್ಕೊಳ್ಳುತ್ತೆ. ಅದಕ್ಕಾಗಿ ಗೊಂದಲದ ದೃಷ್ಟಿಯಲ್ಲಿ ಮಾತ್ರ, ಆದರೆ ಇನ್ನೊಂದು ದೃಷ್ಟಿಯಲ್ಲಿ ನಾವು ನಿಜವಾಗ್ಲೂ ಅರ್ಜುನನೇ ಹೌದಾ ಅಲ್ವಾ ಅಂತಾನೂ ಚೆಕ್ ಮಾಡ್ಕೋಬೇಕು. ಯಾಕೆ ಅಂದರೆ ಅರ್ಜುನನಿಗೆ ಕೃಷ್ಣ ಅನ್ನೋ ಗುರು ಸಿಕ್ಕದ್ನಲ್ಲ, ಆ ಕೃಷ್ಣ ಅನ್ನೋ ಗುರುವಿಗೆ ಅವನು ಸಂಪೂರ್ಣವಾಗಿ ಶರಣಾಗ್ಬಿಟ್ಟಿದ್ದ ಅಲ್ವಾ? ಫಸ್ಟು ಅವನು ವಾದ ಮಾಡ್ತಾನೆ, ಕೃಷ್ಣನ ಜೊತೆ ವಾದ ಮಾಡ್ತಾನೆ, ಅದು ಹಾಗಾಗ್ಬಿಡತ್ತೆ ಹೀಗಾಗ್ಬಿಡತ್ತೆ, ನೀನು ನನಗೆ ಗೊಂದಲ ಮಾಡ್ತಾ ಇದೀಯಾ, ನನಗೆ ಸ್ಪಷ್ಟ ಒಂದು ಸಲ ಹಾಗೆ ಹೇಳ್ತೀಯಾ, ಒಂದು ಸಲ ಹೀಗೆ ಹೇಳ್ತೀಯಾ, ನನಗೆ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ತರ್ಕ ಮಾಡ್ತಾನೆ, ವಾದ ಮಾಡ್ತಾನೆ. ಆದರೆ ಕೊನೆಯಲ್ಲಿ ಏನು ಮಾಡ್ತಾನೆ, ನಾನು ನೀನು ಏನು ಹೇಳ್ತೀಯೋ ಅದನ್ನು ಮಾಡೋಕ್ಕೆ ಸಿದ್ಧನಾಗಿದ್ದೀನಿ, ನಾನು ನಿನಗೆ ಸಂಪೂರ್ಣವಾಗಿ ಶರಣಾಗಿದ್ದೀನಿ ಅಂತ ಹೇಳ್ತಾನೆ. ಈ ಅರ್ಜುನ ನಾವಾಗಿದ್ದೀವ ಅಥವಾ ಕೇವಲ ಗೊಂದಲ, ಹತಾಶೆ, ಮೋಹ ಇದೆಲ್ಲ ಆವರಿಸಿರೋ ಅರ್ಜುನ ಆಗಿದ್ದೀವ? ಅಜ್ಞಾನ. ಯಾಕೆಂದರೆ ಕೃಷ್ಣನ ಸಾನ್ನಿಧ್ಯ ಅಂದರೆ ಒಂದು ಸ್ನೇಹಿತನಾಗಿ ಕೃಷ್ಣ ಸಿಕ್ಕಿದ್ದಾನೆ ಅರ್ಜುನನಿಗೆ. ಮೊದಲು ಒಬ್ಬ ಸ್ನೇಹಿತನಾಗಿ, ಒಬ್ಬ ಬಂಧುವಾಗಿ ಕೃಷ್ಣ ಸಿಕ್ಕಿದ ಅರ್ಜುನನಿಗೂ ಒಬ್ಬ ಗುರುವಾಗಿ ಕೃಷ್ಣ ಸಿಕ್ಕಿರೋ ಅರ್ಜುನನಿಗೂ ತುಂಬ ವ್ಯತ್ಯಾಸ ಇದೆ ಅಲ್ವಾ? ಒಬ್ಬ ಗುರುವಾಗಿ ಶ್ರೀಕೃಷ್ಣನನ್ನು ಸ್ವೀಕರಿಸಿರೋ ಅರ್ಜುನ ತುಂಬ ಬದಲಾಗ್ಬಿಡ್ತಾನೆ. ಆದರೆ ಒಬ್ಬ ಸ್ನೇಹಿತ, ಒಬ್ಬ ಬಂಧುವಾಗಿ ಶ್ರೀಕೃಷ್ಣನ ಸಾನ್ನಿಧ್ಯವನ್ನು ಹೊಂದಿರೋ ಅರ್ಜುನನಲ್ಲಿ ಏನೂ ಬದಲಾವಣೆ ಇಲ್ಲ, ನಮ್ಮ ಹಾಗೇ ಇದ್ದ ಅವನು ಕೂಡ. ಎಲ್ಲವೂ ತುಂಬಿಕೊಂಡು ದ್ವೇಷ, ಅಸೂಯೆ, ಖಿನ್ನತೆ, ಭಯ ಏನೇ ನಮ್ಮಲ್ಲಿದೆಯೋ ಅದೆಲ್ಲ ಅವನಲ್ಲೂ ಇತ್ತು. ಅದಕ್ಕೇನೆ ನಾವು ಅರ್ಜುನ ಎಷ್ಟೇ ನಾವು ಅಜ್ಞಾನದಲ್ಲಿರಲಿ ಇವತ್ತು, ಆದರೆ ಒಬ್ಬ ಗುರುವಿನ ಸಾನ್ನಿಧ್ಯ, ನಮ್ಮ ಬಂಧುನೇ ಆಗಿರಬಹುದು, ನಮ್ಮ ಸ್ನೇಹಿತರೇ ಆಗಿರಬಹುದು. ಯಾಕೆ ಭಗವದ್ಗೀತೆ ನಮಗಿದೆಲ್ಲದನ್ನೂ ತೋರಿಸ್ಕೊಡುತ್ತೆ. ಗುರು ಅಂದರೆ ಎಲ್ಲೆಲ್ಲೋ ಹೇಗೋ ಇದ್ದು ಬಿಡ್ತಾನೆ ಅಂತಲ್ಲ, ನಿಮ್ಮ ಸ್ನೇಹಿತನೇ ನಿಮ್ಮ ಗುರುವಾಗಿರಬಹುದು, ನಿಮ್ಮ ಬಂಧುವೇ ನಿಮ್ಮ ಅಂದರೆ ನಿಮ್ಮ ಯಾರೋ ಸಂಬಂಧಿಕರೇ ನಿಮ್ಮ ಗುರುವಾಗಿರಬಹುದು.
ನಿಮ್ಮ ಗುರುವನ್ನು ಹುಡುಕೋ ಪ್ರಯತ್ನವನ್ನು ನೀವು ಮಾಡಿ ಅಂತ ಭಗವದ್ಗೀತೆಯಲ್ಲಿ ಒಂದೊಂದು ಇಷ್ಟಿಷ್ಟು ಚಿಕ್ಕದನ್ನು ನಾವು ನೋಡ್ತಾ ಹೋದರೆ ಅಷ್ಟು ಕಲಿಸ್ತಾ ಹೋಗುತ್ತೆ ಭಗವದ್ಗೀತೆ. ಸೂಕ್ಷ್ಮವಾಗಿ ನಾವು ನೋಡೋದನ್ನು ಕಲ್ತಿಲ್ಲ ಇನ್ನು, ನಮಗೆ ಆ ಸೂಕ್ಷ್ಮತೆ ಇನ್ನೂ ಬಂದಿಲ್ಲ. ಅದಕ್ಕಾಗಿ ಎಲ್ಲವನ್ನ ಅರ್ಥೈಸ್ಕೊಳ್ಳೋಕೆ ಆಗಲ್ಲ. ಆ ಗುರುವನ್ನು ನಾವು ಒಂದು ಸಲ ಒಬ್ಬನನ್ನು ಗುರುವಾಗಿ ನಾವು ನೋಡೋಕೆ ಶುರು ಮಾಡಿದ್ವಿ ಅಂದರೆ ಆ ಗುರು ಹೇಳಿರೋದನ್ನು ಪಾಲಿಸೋದನ್ನು ಕಲಿಬೇಕು. ನಮಗೆ ಅನುಮಾನ ಇದ್ದಾಗ, ಅಂದರೆ ನಮ್ಮಲ್ಲಿ ಏನೋ ಡೌಟ್ ಇದೆ ಅಂದಾಗ ಆ ಗುರುವಿನಲ್ಲೇ ಕೇಳಬೇಕು. ಆದರೆ ನಾವು ಏನು ಮಾಡ್ತೀವಿ, ಊರು ತುಂಬ ಗುರುನ ಮಾಡ್ಕೋತೀವಿ, ಎಷ್ಟೊಂದು ಗುರುಗಳಿರ್ತಾರೆ, ಒಂದು ಗುರುವನ್ನು ಫಾಲೋ ಮಾಡಲ್ಲ, ಒಂದು ಗುರುವಿನ ಮೇಲೂ ಪೂರ್ಣ ನಂಬಿಕೆ ಇರಲ್ಲ. ಯಾಕೆ? ನಮಗೆ ನಮ್ಮಲ್ಲಿ ಆತ್ಮವಿಶ್ವಾಸ ಇಲ್ಲ. ನಮಗೆ ಭಗವದ್ಗೀತೆ ನಮ್ಮೆಲ್ಲರ ಧರ್ಮ ಗ್ರಂಥ ಅಲ್ವಾ ಅದು. ಅದು ಕಲಿಸೋಷ್ಟು ಪಾಠನ ಅದನ್ನ ಒಂದು ಅಧ್ಯಾಯವನ್ನು, ಯಾವುದೇ ಒಂದು ಅಧ್ಯಾಯ, ಮೊದಲನೇ ಅಧ್ಯಾಯದಲ್ಲಿ ಕೃಷ್ಣನ ಎಂಟ್ರಿನೇ ಆಗಲ್ಲ ಅಲ್ವಾ? ಶ್ರೀಕೃಷ್ಣನ ಒಂದೂ ಏನೂ ಇಲ್ಲ. ಆದರೂ ಕೂಡ ಒಂದೇ ಅಧ್ಯಾಯವನ್ನೇ ನಾವು ನೋಡಿದ್ರೆ ಅಲ್ಲಿ ಕೂಡ ಕಲಿಯೋದಿದೆ. ಯಾವ ಅಧ್ಯಾಯವನ್ನೇ ನೋಡಿ, ಅದರಲ್ಲೂ ಎರಡನೇ ಅಧ್ಯಾಯದಿಂದ 18ನೇ ಅಧ್ಯಾಯದವರೆಗೆ ಯಾವುದೇ ಒಂದು ಅಧ್ಯಾಯವನ್ನು ನೀವು ತೆಗೆದು ಇದು ಒಂದೇ ಅಧ್ಯಾಯವನ್ನೇ ನಾನು ನೋಡ್ತೀನಿ ಅಂತ ನೋಡ್ತಾ ಹೋಗಿ ನಮ್ಮ ಜೀವನವನ್ನು ಪರಿಪೂರ್ಣಗೊಳಿಸುವಂತಹ ಎಲ್ಲ ಜ್ಞಾನವನ್ನು ಒಂದೊಂದು ಅಧ್ಯಾಯನೂ ಕೊಡ್ತಾ ಹೋಗುತ್ತೆ. ಯಾವುದೋ ಒಂದು ಅಧ್ಯಾಯ ತುಂಬ ಚೆನ್ನಾಗಿದೆ, ಇನ್ಯಾವುದೋ ಒಂದು ಸರಿ ಇಲ್ಲ ಅಂತ ಹೇಳೋ ಹಾಗೆ ಇಲ್ಲ ಭಗವದ್ಗೀತೆಯಲ್ಲಿ. ಅಥವಾ ಯಾವುದೋ ಒಂದು ಶ್ಲೋಕ ಮಾತ್ರ ತುಂಬ ಅರ್ಥಪೂರ್ಣವಾಗಿದೆ, ಇನ್ಯಾವುದೋ ಶ್ಲೋಕ ಅರ್ಥವಿಲ್ಲ, ಏನೋ ಕಡಿಮೆ ಅರ್ಥವನ್ನು ಹೊಂದಿದೆ ಅಂತ ಹೇಳೋ ಹಾಗೆ ಇಲ್ಲ. ಯಾವುದೇ ಒಂದನ್ನು ತಗೊಳ್ಳಿ, ಯಾವುದೇ ಅಧ್ಯಾಯವಾಗಿರಲಿ, ಆ ಅಧ್ಯಾಯವೇ ನಮಗೆ ನಮ್ಮನ್ನು ಪರಿಪೂರ್ಣವಾಗಿ ಮಾಡುತ್ತೆ. ಒಂದೊಂದು ಅಧ್ಯಾಯದಲ್ಲೂ ನಮ್ಮನ್ನು ಪರಿಪೂರ್ಣರನ್ನಾಗಿಸೋ ಅಷ್ಟು ನಾಲೆಜು, ಅಷ್ಟು ಜ್ಞಾನ ಆ ಅಜ್ಞಾನದಲ್ಲಿದೆ. ನಮ್ಮಲ್ಲಿರೋ ಹತಾಶೆ, ಖಿನ್ನತೆ, ಭಯ ಇದೆಲ್ಲ ಇದೆ ಅಂದರೆ ನಾವು ಅಜ್ಞಾನದಲ್ಲಿ ಇನ್ನೂ ಇದ್ದೀವಿ. ಆ ಅಜ್ಞಾನದಿಂದ ಆಚೆ ಬರಬೇಕು ಅಂದರೆ ನಮ್ಮಲ್ಲಿ ಪ್ರಪ್ರಥಮವಾಗಿ ಬೇಕು ಆತ್ಮವಿಶ್ವಾಸ. ಈ ಆತ್ಮವಿಶ್ವಾಸ ನಮ್ಮಲ್ಲಿ ಬರಬೇಕಂದ್ರೆ ನಾವು ಏನು ಮಾಡಬೇಕು? ಅಭ್ಯಾಸದಲ್ಲಿ ಇರಬೇಕು. ಸಾಧನಾ ಅಭ್ಯಾಸ. ಸಾಧನಾ ಅಭ್ಯಾಸ ಅಂತ ಅಂದಾಗ ಮತ್ತೆ ಬರುತ್ತೆ. ಕೆಲವರು ಏನು ಅಂದ್ಕೋತೀವಿ, ಧ್ಯಾನ ಒಂದನ್ನೇ ಸಾಧನಾ ಅಭ್ಯಾಸ ಅಥವಾ ಭಕ್ತಿ ಒಂದನ್ನೇ ಸಾಧನಾ ಮಾರ್ಗ ಅಂತ ಅಂದ್ಕೋತೀವಿ. ಇಲ್ಲ, ನಾವು ಯಾವ ಕೆಲಸವನ್ನು ಮಾಡ್ತಾ ಇದ್ದೀವಿ, ಯಾಕೆಂದರೆ ಕರ್ಮ ಮಾರ್ಗ ಅಂದರೆ ಕೇವಲ ಯಾವುದೋ ಒಂದು ರೀತಿಯ ಕರ್ಮ ಮಾತ್ರ ಅಲ್ಲ ಅಲ್ವಾ? ನಾವು ಮಾಡೋ ಪ್ರತಿಯೊಂದು ಕರ್ಮವೇ ಆಗಿರುತ್ತೆ. ಇಲ್ಲಿ ಕೂತು ಬಂದು ಧ್ಯಾನವನ್ನು ಮಾಡ್ತಾ ಇದ್ದೀವಿ, ಸತ್ಸಂಗದಲ್ಲಿ ಭಾಗವಹಿಸಿದ್ದೀವಿ ಅಂದರೆ ಇದು ಕೂಡ ಕರ್ಮ ಮಾರ್ಗವೇ ಅಲ್ವಾ? ನಾವು ಎಲ್ಲಿ ಇದ್ದೀವಿ ಅಲ್ಲಿ ಪರಿಪೂರ್ಣವಾಗಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದನ್ನು ಅಭ್ಯಾಸ ಮಾಡ್ತಾ ಹೋಗಬೇಕು. ಎಲ್ಲಿ ನಮ್ಮನ್ನು ನಾವು ಪರಿಪೂರ್ಣವಾಗಿ ತೊಡಗಿಸ್ಕೋತೀವಿ ಅದೇ ಸಾಧನ ಮಾರ್ಗವಾಗ್ತಾ ಹೋಗುತ್ತೆ. ಏನು ಮಾಡ್ತಾ ಇದ್ದೀವಿ ಅಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿರಬೇಕು. ಎಲ್ಲಿದ್ದೀವಿ ಅಲ್ಲೇ ಇರಬೇಕು, ಹೇಗಿದ್ದೀವಿ ಹಾಗೇ ಇರಬೇಕು. ಹೇಗಿದ್ದೀವಿ ಹಾಗೇ ಇರಬೇಕಂದ್ರೆ ಏನು? ಇಲ್ಲಿ ಕೂತಿದ್ದೀವಿ ಅಂದರೆ ಇಲ್ಲಿ ಕೂತಿಯೇ ಇರಬೇಕು. ಇಲ್ಲಿ ಕೂತು ಎಲ್ಲೆಲ್ಲೋ ಮನಸ್ಸನ್ನು ಅಡ್ಡಾಡೋಕೆ ಬಿಡಬಾರ್ದು. ನಾನು ಇಲ್ಲಿ ಕೂತಿದ್ದೀನಿ ಅಂದರೆ ನನ್ನ ಮನಸ್ಸನ್ನೂ ಇಲ್ಲೇ ಕೂರಿಸ್ಬೇಕು. ಆ ಮನಸ್ಸನ್ನು ಇಲ್ಲೇ ಕೂರಿಸೋ ಟೆಕ್ನಿಕ್ಕು ಒಬ್ಬೊಬ್ಬನಿಗೂ ಒಂದೊಂದು ರೀತಿಯಾಗಿರುತ್ತೆ. ಪ್ರತಿಯೊಬ್ಬನಿಗೂ ಆ ಟೆಕ್ನಿಕ್ ಗೊತ್ತಿರುತ್ತೆ, ಫಾಲೋ ಮಾಡಿರಲ್ಲ. ಯಾವುದೋ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬನಿಗೂ ತನ್ನ ಮನಸ್ಸನ್ನು ಒಂದು ಕಡೆ ಕೇಂದ್ರೀಕರಿಸೋದು ಹೇಗೆ ಅನ್ನೋದು, ಅವನು ಧ್ಯಾನ ಮಾಡ್ತಾ ಇಲ್ಲ, ಇವತ್ತಷ್ಟೇ ಧ್ಯಾನಕ್ಕೆ ಬಂದಿದ್ದಾನೆ ಅಂದರೂ ಕೂಡ ಅವನಿಗೆ ಗೊತ್ತಿರುತ್ತೆ, ಇವತ್ತೇ ಗೊತ್ತಾಗಿರ್ಬೇಕಾಗಿಲ್ಲ. ಧ್ಯಾನ ಮಾಡಿಲ್ಲ ಅಂದಾಗಲೂ ಯಾವುದೋ ಒಂದು ಸಂದರ್ಭದಲ್ಲಿ ಅವನ ಮನಸ್ಸನ್ನು ಅವನು ಒಂದು ಕಡೆ ಕೂರಿಸೋದನ್ನು ನೋಡಿರ್ತಾನೆ. ಆದರೆ ಏನಾಗುತ್ತೆ, ಮರ್ತು ಬಿಡ್ತಾನೆ. ಧ್ಯಾನ ಮಾಡ್ತಾ ಹೋಗೋವನಿಗೆ ನಿಧಾನವಾಗಿ ಗೊತ್ತಾಗುತ್ತೆ, ಓ ಏನೋ ಒಂದು ಯಾವುದೋ ಒಂದನ್ನು ಇದು ಮಾಡ್ತಾ ಹೋದಾಗ ನನ್ನ ಮನಸ್ಸು ಇಲ್ಲೇ ಇರುತ್ತೆ, ನನ್ನ ಮನಸ್ಸನ್ನು ಇಲ್ಲಿಯೇ ಇಟ್ಟುಕೊಳ್ಳೋದು ಹೇಗೆ ಅನ್ನೋದು ನಿರಂತರವಾದ ಧ್ಯಾನ ಸಾಧನೆ ಮೂಲಕ ಅವನಿಗೆ ಅರ್ಥವಾಗ್ತಾ ಹೋಗುತ್ತೆ. ಯಾವುದೇ ಒಂದು ಕೆಲಸ, ಯಾವುದೇ ಒಂದು ಮಾರ್ಗವನ್ನು ಆಯ್ಕೆ ಮಾಡಿಕೊಂಡ್ರೂ ಆ ಮಾರ್ಗದಲ್ಲೇ ಮುನ್ನಡೆಯೋದನ್ನು ನಾವು ಅಭ್ಯಾಸ ಮಾಡ್ಕೋಬೇಕು. ಯಾರೋ ಒಬ್ಬರನ್ನ ನಂಬಿದ್ದೀವಿ ಅಂದಾಗ ಆ ನಂಬಿಕೆಯಲ್ಲಿ ಇರಬೇಕು. ನಮಗೆ ನಂಬಿಕೆ ಇರಲ್ಲ. ಯಾಕೆ ಹೇಳಿ, ನಾನು ಆವಾಗ ಹೇಳದ್ನಲ್ಲ, 116 ಗುರುಗಳನ್ನು ಮಾಡ್ಕೋತೀವಿ, ಒಂದು ಗುರುವಿನ ಮೇಲೂ ಸಂಪೂರ್ಣ ವಿಶ್ವಾಸ ಇರಲ್ಲ ಅಂತ. ಯಾಕೆ ಅಂದರೆ ಆ ಗುರು ಏನೋ ಒಂದು ಹೇಳ್ದ ಅಂತಂದರೆ ಯಾರೋ ಒಬ್ಬರನ್ನ ಮಾರ್ಗದ ಗುರು ಅನ್ನೋಕ್ಕಿಂತ, ಗುರು ಅನ್ನೋದು ತುಂಬ ಎತ್ತರವಾದ ಒಂದು ಸ್ಥಾನ. ಗುರು ಅನ್ನೋಕ್ಕಿಂತ ಒಬ್ಬ ಮಾರ್ಗದರ್ಶಿಯನ್ನು ನಾವು ಹೊಂದಿದ್ದೀವಿ, ಒಬ್ಬನನ್ನು ಮಾರ್ಗದರ್ಶಿಯಾಗಿ ನಾವು ಇಟ್ಕೊಂಡಿದ್ದೀವಿ ಅಂತಂದಾಗ ಆ ಮಾರ್ಗದರ್ಶಿಯ ಮಾತುಗಳನ್ನು ನಂಬಬೇಕು. ಯಾಕೆ ಅಂದರೆ ಅವನಿಗೆ ಒಂದು ಅನುಭವ ಇದ್ದು ಹೇಳಿರ್ತಾನೆ, ನಮಗೆ ಅನುಭವದ ಕೊರತೆ ಒಂದಿದ್ದಿರತ್ತೆ ಅಲ್ವಾ? ಕೆಲವೊಂದು ಅನುಭವಗಳು ಅಂದಾಗ ಕಣ್ಣಿಗೆ ಧ್ಯಾನ ಮಾಡ್ತಾ ಇದ್ದಾಗ ಅನುಭವಗಳಾಗುತ್ತಲ್ಲ, ಅದು ಒಂದೇ ಅನುಭವಗಳಾಗಿರಲ್ಲ, ಅದರ ಹೊರತಾಗಿಯೂ ಇನ್ನೂ ಅನೇಕ ಅನುಭವಗಳಿರುತ್ತೆ, ಅನೇಕ ರೀತಿಯಲ್ಲಿ ಅನುಭವಗಳು ಬರುತ್ತೆ. ಈಗ ಎಷ್ಟೋ ಜನರಿಗೆ ಈಗ ವಯಸ್ಸಾಗ್ತಾ ವಯಸ್ಸಾಗ್ತಾ ಕೆಲವ್ರು ಹೇಳ್ತಾರೆ ನೋಡಿ, ನನ್ನ ಜೀವನದ ಅನುಭವವಷ್ಟು ನಿಮಗೆ ವಯಸ್ಸಾಗಿಲ್ಲ ಅಂತೆಲ್ಲ ಮಾತಾಡ್ತಾರೆ ನೋಡಿ. ಅವರಿಗೆ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸಿ ಎದುರಿಸಿ ಒಂದಷ್ಟು ಅನುಭವಗಳನ್ನು ಹೊಂದಿರ್ತಾರೆ. ಅದೇ ರೀತಿಯಾಗಿ ಒಬ್ಬನನ್ನು ಮಾರ್ಗದರ್ಶಿಯಾಗಿ ನಾವು ಆಯ್ಕೆ ಮಾಡಿದ್ದೀವಿ, ಇವನು ನನಗೆ ಸೂಕ್ತ ಅಂತ ಆಯ್ಕೆ ಮಾಡಿದ್ದೀವಿ ಅಂತಂದಾಗ ಆ ಮಾರ್ಗದರ್ಶನದಲ್ಲಿ ಮುನ್ನಡೆದಾಗ ಮಾತ್ರ ನಮಗೆ ಗೊತ್ತಾಗುತ್ತೆ. ನಾವು ಅದನ್ನು ಮಾಡಲ್ಲ. ಒಂದು ವಿಷಯನ ಹತ್ತಾರು ಜನರ ಹತ್ರ ಪ್ರಶ್ನೆ ಕೇಳೋದು, 10 ಜನರ ಹತ್ರ ಪ್ರಶ್ನೆ ಕೇಳಿ 10 ಜನರು ಬೇರೆ ಬೇರೆ ಉತ್ತರನೇ ಕೊಡ್ತಾರೆ ಬಿಟ್ಟರೆ ಒಂದೇ ಉತ್ತರವನ್ನು ಕೊಡಲ್ಲ. ಆಗ ಏನಾಗುತ್ತೆ, ಗೊಂದಲನ ಇಲ್ಲಿ ಸೃಷ್ಟಿ ಮಾಡ್ಕೊಂಡವ್ರು ಯಾರಾದರೂ? ಮಾರ್ಗದರ್ಶಕ ಗೊಂದಲ ಸೃಷ್ಟಿ ಮಾಡೋದ್ನ? ಇಲ್ಲ, ಗೊಂದಲ ಸೃಷ್ಟಿ ಮಾಡ್ಕೊಂಡಿರೋರು ನಾವೇ ಆಗ್ತೀವಿ. ಯಾಕೆಂದರೆ ನಮಗೆ ನಮ್ಮ ಮೇಲೆ ನಂಬಿಕೆ ಇಲ್ಲ, ಅದಕ್ಕಾಗಿ ಇನ್ನೊಬ್ಬನನ್ನು ಕೇಳ್ತೀವಿ. ಅವನ ಮೇಲೆ ನಂಬಿಕೆ ಬಂದಿಲ್ಲ, ಮತ್ತೊಬ್ಬನನ್ನು ಕೇಳ್ತೀವಿ. ಅವನ ಮೇಲೆ ನಂಬಿಕೆ ಬಂದಿಲ್ಲ, ಮೂರನೇ ವ್ಯಕ್ತಿಯನ್ನು ಕೇಳ್ತೀವಿ. ಆಗ ಈ ಒಂದು ಗುಣನೇ ನಮಗೆ, ಯಾಕೆಂದರೆ ನಾವು ಮಾಡೋ ಇಷ್ಟಿಷ್ಟು ಚಿಕ್ಕ ಚಿಕ್ಕ ಕೆಲಸ ಮಾಡುವ ಪ್ರತಿ ನಾವಿಡುವ ಪ್ರತಿ ಹೆಜ್ಜೆ ನಮ್ಮ ವ್ಯಕ್ತಿತ್ವವನ್ನು, ನಮ್ಮೊಳಗಿನ ಗುಣವನ್ನು ತೋರಿಸುತ್ತೆ. ನಾವು ಏನು ಮಾಡ್ತಾ ಇದ್ದೀವಿ ಅಲ್ಲಿ ಸ್ಥಿರವಾಗಿ ನಿಲ್ಲೋದನ್ನು ಕಲಿಬೇಕು. ನಾವು ಏನು ಮಾಡ್ತಾ ಇದ್ದೀವಿ ಅಲ್ಲಿ ನಾವು ಎಷ್ಟು ಸ್ಥಿರವಾಗಿರ್ತೀವಿ, ನಾವು ಏನನ್ನು ಇದು ಮಾಡಿದ್ವಿ, ಏನೇ ಆಗಿರಲಿ, ತಪ್ಪನ್ನೇ ನೀವು ಇವತ್ತು ನಮಗೆ ಅದು ತಪ್ಪಾಗಿ ಯಾರೋ ಒಬ್ಬನು ನಮಗೆ ತಪ್ಪಾಗಿಯೇ ಅರ್ಥವನ್ನು ಹೇಳ್ದ ಅಂತ ಇಟ್ಕೊಳ್ಳಿ, ನೀವು ಅದನ್ನು ನಂಬಿಕೆ ಇಟ್ಟು ಮುಂದುವರಿಸಿದಾಗ ಆ ತಪ್ಪಲ್ಲೇ ಸರಿಯನ್ನು ನೀವೇ ಕಂಡುಕೊಳ್ತೀರ, ಬೇರೆ ಯಾರು ತೋರಿಸ್ಬೇಕಾಗಿಲ್ಲ. ಯಾಕೆಂದರೆ ನಿಮ್ಮ ಸಾಧನೆ ಹಾಗೆ ಹೋಗ್ತಾ ಹೋದಾಗ ಆ ತಪ್ಪು ಕೂಡ ಸರಿಯಾಗಿ ಪರಿವರ್ತಿಸಿಕೊಳ್ಳೋ ಸಾಮರ್ಥ್ಯ ನಿಮ್ಮಲ್ಲೇ ಬಂದುಬಿಡತ್ತೆ. ಆದರೆ ನೀವು ಊರು ತುಂಬ ಎಲ್ಲರಲ್ಲೂ ನೀವು ಯಾರ್ಯಾರ ಹತ್ರ ಸಲಹೆಯನ್ನು ಕೇಳ್ತಾ ಹೋಗ್ತೀರಾ, ಎಷ್ಟೆಷ್ಟು ಸಲಹೆಯನ್ನು ಕೇಳ್ತಾ ಹೋಗ್ತೀರಾ, ಕೇವಲ ಇದು ಆಧ್ಯಾತ್ಮಿಕಕ್ಕೆ ಅಂತಲ್ಲ, ಜೀವನದಲ್ಲೇ ನಾನು ಹೇಳ್ತಾ ಇರೋದು, ನಮ್ಮ ಜೀವನಕ್ಕೆ. ಜೀವನದಲ್ಲಿ ಬರೋ ಸಮಸ್ಯೆನ 10 ಜನರ ಹತ್ರ ಕೇಳಿ ಯಾವುದಕ್ಕೂ ಒಂದು ಚಿಕ್ಕ ಸಮಸ್ಯೆಗೂ ಸರಿಯಾದ ಪರಿಹಾರ ಸಿಗದೇ ಇದ್ದಾಗ ನೀವು ನಿಮ್ಮನ್ನೇ ನಂಬಿ ಹೋಗಿ, ಆವಾಗಲೇ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇಲ್ಲ ಒಬ್ಬ ವ್ಯಕ್ತಿ ಇವನಿಂದ ನನಗೆ ನನ್ನ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ನಂಬಿ ಹೋಗಿದ್ದೀರಾ ಅಂದರೆ ಅವನನ್ನು ನಂಬಿ. ಎಲ್ಲರನ್ನು ನಂಬಿದ್ರೆ ಯಾವಾಗಲೂ ಗೊಂದಲದಲ್ಲೇ ಇರಬೇಕಾಗತ್ತೆ. ನಮಗೆ ಗೊತ್ತಿಲ್ಲ, ನಾನು ಮೊದಲೇ ಹೇಳಿರೋ ಹಾಗೆ ನಮ್ಮ ಚಿಕ್ಕ ಚಿಕ್ಕ ಗೊಂದಲಗಳು ಕೂಡ ನಮ್ಮ ನರಗಳ ಮೇಲೆ ನೇರವಾಗಿ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ನಾವು ಮಾಡೋ ಚಿಕ್ಕ ಪುಟ್ಟ ತಪ್ಪುಗಳು ಕೂಡ ನಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ನಾವು ಅಂದ್ಕೋತೀವಿ ಡಾಕ್ಟ್ರ್ ಇದ್ದಾರಲ್ಲ, ಡಾಕ್ಟ್ರ್ ಪರಿಹಾರ ಕೊಟ್ಬಿಡ್ತಾರೆ ಅಂತ. ನಮಗೆ ನಮ್ಮ ಸಮಸ್ಯೆನ, ನಾವು ಯಾವುದೋ ಒಂದು ಸಮಸ್ಯೆಯನ್ನು ಇಟ್ಟು ಡಾಕ್ಟ್ರ ಹತ್ರ ಹೋಗಿರ್ತೀವಲ್ಲ, ಡಾಕ್ಟ್ರ್ ನಮಗೆ ಪರಿಹಾರವನ್ನು ಕೊಡ್ತಾರೆ. ಆದರೆ ಅದೇ ಸಮಸ್ಯೆನ ಡಾಕ್ಟ್ರು ಕೂಡ ಅನುಭವಿಸ್ತಾ ಇರ್ತಾರೆ ಅಲ್ವಾ? ಅನುಭವಿಸ್ತಾ ಇರ್ತಾರಾ ಇಲ್ವಾ?
ನಮಗೆ ಏನೋ ಒಂದು ಸಮಸ್ಯೆ ಇದೆ ಅಂತ ಹೋದರೆ ಆ ಡಾಕ್ಟ್ರಿಗೂ ಆ ಸಮಸ್ಯೆ ಇದ್ದಿರುತ್ತಾ ಇಲ್ಲ? ಅದೇ ಡಾಕ್ಟ್ರಿಗಿಲ್ಲ ಅಂದ್ರೂ ಡಾಕ್ಟ್ರಿಗೆ ಅದೇ ರೀತಿಯ ಆರೋಗ್ಯಕ್ಕೆ ಸಂಬಂಧಪಟ್ಟ ಪರಿಹಾರವನ್ನು ಕೊಡೋ ಡಾಕ್ಟ್ರಿಗೂ ಆ ಸಮಸ್ಯೆ ಇರುತ್ತೆ. ಎಷ್ಟೋ ಮಾನಸಿಕ ತಜ್ಞರಿರ್ತಾರೆ. ಏನೋ ಮನೋರೋಗವಿದೆ, ಮನೋರೋಗ ಅಂತ ನಾನು ಹೇಳಲ್ಲ, ಮಾನಸಿಕ ದುರ್ಬಲತೆ ಅಂತ ಹೇಳ್ತೀನಿ. ಅದು ರೋಗ ಅಂತ ನನಗನ್ಸಲ್ಲ. ಅದಕ್ಕಾಗಿ ಮಾನಸಿಕವಾಗಿ ದುರ್ಬಲತೆ ಯಾವುದೋ ಒಂದು ಕ್ಷಣದಲ್ಲಿ ಪ್ರತಿಯೊಬ್ಬರೂ ಆ ದೌರ್ಬಲ್ಯವನ್ನು ಅನುಭವಿಸ್ತೀವಿ. ಯಾವುದೋ ಒಂದು ಹಂತದಲ್ಲಿ ಒಬ್ಬರಿಗೆ ದೌರ್ಬಲ್ಯ ಜಾಸ್ತಿ ಇರಬಹುದು, ಕೆಲವರಿಗೆ ಆ ಕ್ಷಣದಲ್ಲಿ ಬಂದು ಹೋಗ್ಬೋದು. ಆದರೆ ದೌರ್ಬಲ್ಯ ಅನ್ನೋದು ಯಾರೋ ಪ್ರತಿಯೊಬ್ಬರು ಪ್ರತಿಯೊಂದು ಯಾವುದೋ ಒಂದು ಸಮಯದಲ್ಲಿ ಅದನ್ನು ಅನುಭವಿಸಿರ್ತಾರೆ. ಆ ಮನೋದೌರ್ಬಲ್ಯವನ್ನು ಇಟ್ಟು ಒಬ್ಬ ಮಾನಸಿಕ ತಜ್ಞನ ಹತ್ರ ಹೋದರೆ ಎಷ್ಟೋ ಮಾನಸಿಕ ತಜ್ಞರು ಕೂಡ ಅದೇ ಸಮಸ್ಯೆಯಲ್ಲಿ ಬಳಲ್ತಾ ಇರ್ತಾರೆ. ಆದರೆ ನಾವೇನು ಮಾಡ್ತೀವಿ, ಅವರನ್ನು ನಂಬಿ ಹೋಗ್ತೀವಿ. ಬೇರೆ ರೋಗಗಳನ್ನು ಬಿಡಿ, ಮಾನಸಿಕ ತಜ್ಞರು ಅಂತ ಅಂದಾಗ ಮನಸ್ಸಿನ ಬಗ್ಗೆ ಅವನು ಅಷ್ಟು ಆಳವಾದ ಅಧ್ಯಯನವನ್ನು ಮಾಡಿರ್ತಾನೆ ಅಲ್ವಾ? ಆಗ ಅವನು ಅವನ ಸಮಸ್ಯೆಯಿಂದ ಹೊರಬರೋದನ್ನು ಕಲ್ತಿರ್ಬೇಕು ಅಲ್ವಾ? ಆದರೂ ಯಾಕೆ ಬರೋಕ್ಕಾಗಲ್ಲ? ಯಾಕೆ ಅಂದರೆ ಅವನು ಅವನನ್ನು ಅಧ್ಯಯನ ಮಾಡಿಲ್ಲ, ಯೂನಿವರ್ಸಿಟಿಯಲ್ಲಿ ಕೊಡೋ ಬುಕ್ಸ್ಗಳನ್ನು ಮಾತ್ರ ಅಧ್ಯಯನ ಮಾಡಿದ್ದಾನೆ. ಆದರೆ ನಮ್ಮ ಸಂಪ್ರದಾಯ, ನಮ್ಮ ಸನಾತನ ಹೇಗಿದೆ ಅಂದರೆ, ನಾವೀಗ ಭಗವದ್ಗೀತೆಯನ್ನು ನಮ್ಮ ಧರ್ಮ ಗ್ರಂಥ ಅಂತ ಇದು ಮಾಡ್ತೀವಲ್ಲ, ಇಲ್ಲಿ ಅರ್ಜುನನಂತಹ ನಮ್ಮಂಥವರಿಗೆ ಅಂದರೆ ಮಾನಸಿಕ ದೌರ್ಬಲ್ಯ ಅರ್ಜುನನು ಅನುಭವಿಸಿದ್ದು ಅದೇ ಅಲ್ವಾ, ಮಾನಸಿಕ ದೌರ್ಬಲ್ಯನೇ ಅಲ್ವಾ? ಎರಡನೇ ಅಧ್ಯಾಯದಲ್ಲಿ ಅರ್ಜುನನ ದೌರ್ಬಲ್ಯ ಎಲ್ಲ ಗೊತ್ತಾಗ್ತಾ ಹೋಗುತ್ತೆ ಅಲ್ವಾ? ಅಂತಹ ನಮ್ಮಂತಹ ಅನೇಕ ಅರ್ಜುನರಿದ್ದಾರೆ ಅಲ್ವಾ, ನಾವೆಲ್ಲರೂ ಅರ್ಜುನ. ಈ ಅರ್ಜುನನಿಗೆ ತನ್ನನ್ನು ತಾನು ಹೇಗೆ ಸಂರಕ್ಷಿಸಿಕೊಳ್ಬೇಕು? ಒಂದು ಶಾರೀರಿಕ ಅನಾರೋಗ್ಯನೇ ಇರಲಿ, ಮಾನಸಿಕ ಅನಾರೋಗ್ಯನೇ ಇರಲಿ, ಒಬ್ಬ ವ್ಯಕ್ತಿ ಸ್ವಾಭಿಮಾನದಿಂದ ಹೇಗೆ ನಿಲ್ಲಬೇಕು? ಆತ್ಮ ಸಾಕ್ಷಾತ್ಕಾರದ ಸಂಪೂರ್ಣ ಜ್ಞಾನವನ್ನು ಕೃಷ್ಣನಂತಹ ಗುರು ಅರ್ಜುನನಿಗೆ ನೀಡ್ತಾನೆ. ಯಾರಲ್ಲಿ ಈ ಆತ್ಮ ಸಾಕ್ಷಾತ್ಕಾರ ಅಥವಾ ಆತ್ಮಜ್ಞಾನ ಜಾಗೃತವಾಗ್ತಾ ಹೋಗುತ್ತೆ, ಅವನು ಯಾವುದೇ ರೀತಿಯ ಮಾನಸಿಕ ದೌರ್ಬಲ್ಯತೆಯನ್ನು ಅನುಭವಿಸಲ್ಲ, ಯಾವಾಗಲೂ ಸ್ಪಷ್ಟವಾಗಿರ್ತಾನೆ. ಎಷ್ಟೇ ಶಾರೀರಿಕವಾದ ಸಾಮರ್ಥ್ಯ ಇದ್ದರೂ ಕೂಡ ಮಾನಸಿಕವಾಗಿ ಅವನು ದುರ್ಬಲತೆಯನ್ನು ಅನುಭವಿಸ್ತಿದ್ದಾನೆ. ಆಂತರಿಕವಾಗಿ ಅವನು ಏನನ್ನು ಅನುಭವಿಸ್ತಾ ಇರ್ತಾನೆ ಅದೇ ಬಾಹ್ಯವಾಗಿ ಕಾಣ್ತಾ ಇರತ್ತೆ.
ಯಾವುದು ಬಾಹ್ಯವಾಗಿ ಕಾಣ್ತಾ ಇರುತ್ತೆ ಅದೆಲ್ಲವೂ ಆಂತರಿಕವಾಗಿ ಇರಲ್ಲ. ಯಾವುದು ಆಂತರಿಕವಾಗಿರುತ್ತೆ ಅದನ್ನು ಬಾಹ್ಯವಾಗಿ ಅವನು ಹೇಗೆ ಬೇಕು ಹಾಗೆ ಅದನ್ನು ಬಳಸ್ಕೊಳ್ಳೋಕ್ಕಾಗತ್ತೆ. ನಾವು ಎಲ್ಲರೂ ನಮಗೆ ಭಗವದ್ಗೀತೆ ಅನ್ನುವ ಅಥವಾ ಧ್ಯಾನ ಎನ್ನುವ ಒಂದು ಕೃಷ್ಣ ಸಿಕ್ಕಿದ್ದಾನೆ ಅಲ್ವಾ? ಶ್ರೀಕೃಷ್ಣ ಅನ್ನುವ ಚೈತನ್ಯ. ಕೃಷ್ಣ ಅಂದರೆ ಯಾವುದೋ ಒಂದು ವ್ಯಕ್ತಿಯನ್ನು ನೀವು ಯಾವುದೋ ಒಂದು ವ್ಯಕ್ತಿತ್ವವಲ್ಲ, ಒಂದು ವ್ಯಕ್ತಿಯನ್ನು ಅಲ್ಲಿ ಕಲ್ಪನೆ ಮಾಡ್ಕೊಳ್ಬೇಕಾಗಿಲ್ಲ. ಕೃಷ್ಣ ಅಂದರೆ ಒಂದು ಜ್ಞಾನ. ಅದು ಭಗವದ್ಗೀತೆ ಅಥವಾ ಧ್ಯಾನ ಅನ್ನೋದು ಒಂದು ಜ್ಞಾನ. ಆ ಜ್ಞಾನ ಅನ್ನುವ ಗುರುವಿನ ಜೊತೆ ನಾವು ಹೊರಟಿದ್ದೀವಿ ಅಂತಂದಾಗ ನಮಗೆ ಯಾವುದೇ ಭಯ ಬೇಡ. ಆರೋಗ್ಯದ ಕುರಿತಾಗಿ ಆಗಲಿ, ಶಾರೀರಿಕ ಆರೋಗ್ಯದ ಕುರಿತಾಗಿ ಅಥವಾ ಮಾನಸಿಕವಾಗಿ ಯಾವುದೇ ದುರ್ಬಲತೆ, ದ್ವಂದ್ವತ್ವ ಇದ್ದರೆ ಇವತ್ತಿಂದ ಅದನ್ನು ಬಿಟ್ಟು ಬಿಡಬೇಕು. ನಾವು ಎಷ್ಟು ಒಂದನ್ನು, ನಾನು ಆಗಲೇ ಹೇಳಿರೋ ಹಾಗೆ, ಯಾವುದೋ ಒಂದನ್ನು ಬಲವಾಗಿ ನಂಬಿ ಅದನ್ನು ಹಿಡಿದು ಹೋಗ್ತಾ ಇದ್ದೀವಿ ಅಂತಂದರೆ ನಮಗೆ ಯಾವುದೂ ಕೂಡ ನಮಗೆ ಅಂದರೆ ಯಾವುದೂ ಕೂಡ ಅಂತಂದರೆ ಸಮಸ್ಯೆಗಳ ರೂಪದಲ್ಲಿ ಯಾವುದೂ ಕೂಡ ನಮ್ಮ ಹತ್ರ ಬರಲ್ಲ. ಆದರೆ ಇಲ್ಲಿ ಧ್ಯಾನವನ್ನು ಮಾಡ್ತಾ ಇದ್ರ ಮೇಲೂ ನಂಬಿಕೆಯನ್ನು ಇಟ್ಕೊಳ್ಳದೆ, ಡಾಕ್ಟ್ರ ಮೇಲೂ ನಂಬಿಕೆ ಇಡದೆ, ಅಯ್ಯೋ ಹಾಗಾಗಲ್ಲ ಹೀಗಾಗಲ್ಲ ಅಂತ ಅಂದುಕೊಂಡ್ರೆ ನಾವು ಕೊನೆಯ ಕ್ಷಣದವರೆಗೂ ಏನು ಇವಾಗ ಹೇಗಿದ್ದೀವೋ ಹಾಗೇ ಇರ್ತೀವಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ, ನಮ್ಮ ಸಾಮರ್ಥ್ಯ ನಮ್ಮ ಕೈಯಲ್ಲೇ ಇದೆ, ನನ್ನ ಸಂಪೂರ್ಣ ವ್ಯಕ್ತಿತ್ವ ನನ್ನ ಹತ್ರ ಇದೆ. ನನ್ನ ವ್ಯಕ್ತಿತ್ವನ ನಾನು ಹೇಗೆ ಬೇಕು ಹಾಗೆ ರೂಪಿಸ್ಕೊಳ್ಳೋ ಸಾಮರ್ಥ್ಯ ಕೂಡ ನನ್ನ ಹತ್ರ ಇದೆ. ನನ್ನ ವ್ಯಕ್ತಿತ್ವನ ರೂಪಿಸೋಕೆ ಯಾರಿಂದನೂ ಸಾಧ್ಯ ಇಲ್ಲ. ನಾನು ನನ್ನನ್ನು ಎಷ್ಟು ಬಲವಾಗಿ ನಂಬುತ್ತೀನಿ, ನಾನು ಹೋಗ್ತಾ ಇರೋ ಮಾರ್ಗದಲ್ಲಿ ದೃಢವಾಗಿ ನಿಲ್ತೀನಿ, ಆಗ ಮಾತ್ರ ಅದು ಸಾಧ್ಯವಾಗತ್ತೆ. ಸ್ವಲ್ಪ ಮಟ್ಟಿಗಿನ ಆರಂಭದಲ್ಲಿ ಧ್ಯಾನವನ್ನು ಇವತ್ತು ಯಾರೋ ಒಬ್ಬರು ನಾನು ಇವತ್ತಷ್ಟೇ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅಂದ್ರಲ್ಲ, ಆರಂಭದಲ್ಲಿ ನಿಮಗೆ ಧ್ಯಾನ ಆಗದೇನೂ ಇರಬಹುದು, ಆಗೋದೇ ಇಲ್ಲ ಅಂತ ಹೇಳಲ್ಲ. ಧ್ಯಾನ ಆಗಬಹುದು, ಆಗದೇನೂ ಇರಬಹುದು. ಧ್ಯಾನ ಒಂದು ದಿವಸ ಆಗಿಲ್ಲ, ಎರಡು ದಿವಸ ಧ್ಯಾನ ಆಗಿಲ್ಲ ಅಂತಂದರೆ ಏನೂ ಆಗಲ್ಲ ಅಂತ ಬಿಡಬಾರ್ದು. ಯಾಕೆ ಅಂತಂದರೆ ನಮ್ಮ ಅಭ್ಯಾಸ ಬಲ ಆಗಿದೆ. ಎಷ್ಟೊಂದು ವರ್ಷಗಳಿಂದ ನನ್ನ ಮನಸ್ಸನ್ನು ಒಂದು ಕಡೆ ಕೂರಿಸೋದು ಅಭ್ಯಾಸ ಇಲ್ಲ, ನನ್ನ ಶರೀರವನ್ನು ಕೂರಿಸೋದು ಅಭ್ಯಾಸ ಇಲ್ಲ, ಏನೂ ಮಾಡದೆ ನಿದ್ದೆ ಮಾಡದೆ ಇರೋ ಟೈಮಲ್ಲಿ ಕಣ್ಣು ಮುಚ್ಚಿ ಕೂತು ಅಭ್ಯಾಸ ಇಲ್ಲ. ಇಷ್ಟೆಲ್ಲ ಏನೂ ಅಭ್ಯಾಸದ ಬಲನೇ ಇಲ್ಲದೆ ನಾನಿಲ್ಲಿ ಬಂದು ಕೂತು ಇವತ್ತು ಕೂತ ತಕ್ಷಣ ನನಗೆ ಧ್ಯಾನ ಆಗಬೇಕು, ನಾಳೆ ನಾನು ಕೂತ ತಕ್ಷಣ ಧ್ಯಾನ ಆಗಬೇಕಂದ್ರೆ ಧ್ಯಾನ ಆಗಲ್ಲ. ಧ್ಯಾನ ಆಗಿಲ್ಲ ಅಂದರೆ ಬಿಡಬಾರ್ದು.
ಧ್ಯಾನವನ್ನು ಮಾಡ್ತಾ ಹೋದಾಗ ನಮಗೆ ಧ್ಯಾನ ಆಗಿಲ್ಲ ಅಂತ ಅಂದಾಗಲೂ ಕೂಡ ಸ್ವಲ್ಪ ಮಟ್ಟಿಗಿನ ಶಕ್ತಿಯನ್ನು ನಾವು ಪಡ್ಕೊಳ್ತಾ ಹೋಗ್ತೀವಿ. ಸ್ವಲ್ಪ ಮಟ್ಟಿಗಿನ ಶಕ್ತಿಯ ಉಳಿತಾಯವಾಗ್ತಾ ಹೋಗುತ್ತೆ. ಇಷ್ಟು ಹೊತ್ತು ನಮ್ಮೊಳಗಡೆ ಎಷ್ಟು ಎನರ್ಜಿ ಇತ್ತು ಅದಂತೂ ಉಳ್ಕೊಳ್ಳುತ್ತೆ, ಅದರ ಜೊತೆಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಶಕ್ತಿಯನ್ನು ಪಡ್ಕೊಳ್ತೀವಿ. ಇಷ್ಟಿಷ್ಟೇ ಶಕ್ತಿಯನ್ನು ಪಡ್ಕೊಳ್ತಾ ಹೋದರೂ ಕೂಡ ನಮ್ಮ ಶಾರೀರಿಕ ಸುಧಾರಣೆಯಾಗ್ತಾ ಹೋಗುತ್ತೆ. ಮನಸ್ಸು ನಿಧಾನವಾಗಿ ಮನಸ್ಸಿನ ಗೊಂದಲಗಳು ಕಡಿಮೆಯಾಗ್ತಾ ಹೋಗುತ್ತೆ. ಯಾವಾಗ ಶಾರೀರಿಕ ಆರೋಗ್ಯ ಬರ್ತಾ ಹೋಗುತ್ತೆ ಆಗ ನಾನು ಹೋಗ್ತಾ ಇರೋ ಮಾರ್ಗದಲ್ಲಿ ನನಗೆ ನಂಬಿಕೆ ಬರ್ತಾ ಹೋಗುತ್ತೆ. ಎಷ್ಟೋ ಜನ ಹೇಳ್ತಾರೆ, ತುಂಬ ದಿವಸ ಆಯಿತು ಧ್ಯಾನಕ್ಕೆ ಬಂದು, ಏನೂ ಬದಲಾವಣೆ ಗೊತ್ತಾಗ್ತಾ ಇಲ್ಲ, ನೋವು ಕಡಿಮೆ ಆಗ್ತಾ ಇಲ್ಲ ಅಂತ. ಆದರೂ ಇವತ್ತಿಗೂ ಧ್ಯಾನವನ್ನು ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಅವರಿಗೆ ಶಾರೀರಿಕ ನೋವು ಕಡಿಮೆ ಆಗದೆ ಇರ್ಬೋದು, ಮಾನಸಿಕವಾಗಿ ಏನೋ ಒಂದನ್ನು ಅವ್ರು ಪಡ್ಕೊಳ್ತಾ ಇರೋದ್ರಿಂದನೇ ಧ್ಯಾನ ಮಾಡ್ತಾ ಇರೋದು. ಧ್ಯಾನವನ್ನು ಮಾಡ್ತಾ ಹೋದರೆ ಏನೂ ಆಗಲ್ಲ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಮ್ಮ ಒಳಗಡೆ ಇರುವ ಎಲ್ಲ ಸ್ಥಿತಿಗಳಲ್ಲೂ ಶಕ್ತಿಗಳು ತುಂಬಬೇಕು ಅಲ್ವಾ? ಆತ್ಮದಲ್ಲಿ ಶಕ್ತಿ ತುಂಬಿರಬೇಕು, ಬುದ್ಧಿಶಕ್ತಿಯನ್ನು ಬುದ್ಧಿಯ ಸ್ತರದಲ್ಲಿ, ಅದೇ ರೀತಿ ಮನಸ್ಸಿನ ಸ್ತರದಲ್ಲಿ, ಪ್ರಾಣದ ಸ್ತರದಲ್ಲಿ, ಶರೀರದ ಸ್ತರದಲ್ಲಿ, ಇಷ್ಟೂ ಸ್ತರದಲ್ಲೂ ಶಕ್ತಿಯು ತುಂಬಿದ್ದಾಗ ಮಾತ್ರ ನಾವು ಸರಿಯಾದ ಆರೋಗ್ಯವನ್ನು ಪಡ್ಕೊಳ್ತಾ ಹೋಗ್ತೀವಿ. ಅದಕ್ಕಾಗಿ ಧ್ಯಾನ ಕೂತಿದ್ದೀನಿ, ಧ್ಯಾನ ಆಗ್ತಾ ಇಲ್ಲ ಅಂತ ಬೇಸರ ಬೇಡ. ಯಾಕೆಂದರೆ ನನಗೆ ಶಾರೀರಿಕ ಅನಾರೋಗ್ಯ ಇನ್ನೂ ಸರಿ ಹೋಗಿಲ್ಲ ಅಂತಂದರೆ ನನ್ನ ಯಾವುದೋ ಸ್ತರದಲ್ಲಿ ಶಕ್ತಿ ತುಂಬುತ್ತಾ ಇದೆ. ನೀವು ಅದನ್ನು ನಿಮ್ಮನ್ನು ನೀವು ಸೂಕ್ಷ್ಮವಾಗಿ ನೋಡೋದನ್ನು ಕಲಿತಾ ಹೋದರೆ ಎಲ್ಲಿ ನೀವು ಶಕ್ತಿಯನ್ನು ಹೊಂದುತ್ತಾ ಇದ್ದೀರಾ ಅನ್ನೋದು ಗೊತ್ತಾಗುತ್ತೆ. ಶಾರೀರಿಕವಾಗಿ ಎಷ್ಟೇ ಅನಾರೋಗ್ಯವಾಗಿದ್ದರೂ ಮಾನಸಿಕವಾಗಿ ನೀವು ಸದೃಢರಾಗಿದ್ದೀರಾ, ಚಿಕ್ಕ ಪುಟ್ಟ ವಿಷಯಕ್ಕೂ ಕೂಡ ಬೇಸರ ಆಗ್ತಾ ಇಲ್ಲ, ಕೋಪ ಆಗ್ತಾ ಇಲ್ಲ, ಅಥವಾ ಇನ್ನೇನು ಭಯ ಆಗ್ತಾ ಇಲ್ಲ, ಏನೋ ಆಗ್ಬಿಡುತ್ತೇನೋ ಅನ್ನೋ ಭಯ ಇಲ್ಲ ಅಂತಂದರೆ ನೀವು ಮಾನಸಿಕ ಸ್ಥಿತಿಯಲ್ಲಿ ಶಕ್ತಿಯನ್ನು ತುಂಬಿಕೊಳ್ತಾ ಇರ್ತೀರಾ. ಅದೇ ರೀತಿ ಮೆಮೊರಿ ಪವರ್ ಸರಿ ಇರಲಿಲ್ಲ, ಈಗ ಸ್ವಲ್ಪ ನೆನಪಿನ ಶಕ್ತಿ ಸುಧಾರಣೆ ಆಗ್ತಾ ಇದೆ, ಅಥವಾ ಸೂಕ್ಷ್ಮವಾಗಿ ಗ್ರಹಿಸುವ ಶಕ್ತಿಯನ್ನು ಹೊಂದುತ್ತಾ ಇದ್ದೀರಾ ಅಂತಂದರೆ ಇವೆಲ್ಲವೂ ಕೂಡ ನೀವು ಶಕ್ತಿಯನ್ನು ಹೊಂದುತ್ತಾ ಇರೋದೇ. ಅದಕ್ಕೋಸ್ಕರ ಕೇವಲ ಶಾರೀರಿಕ ಆರೋಗ್ಯವನ್ನಷ್ಟೇ ನೋಡಬೇಡಿ. ಧ್ಯಾನ ಆಗ್ತಾ ಇಲ್ಲ ಅಂದರೂ ಧ್ಯಾನವನ್ನು ಮಾಡಿ ಶಕ್ತಿಯನ್ನು ಉಳಿಸ್ಕೊಳ್ಳೋಣ. ಇವತ್ತಿಂದ ಅರ್ಜುನ ಆಗೋಣ. ಯಾವ ಅರ್ಜುನ? ಕೃಷ್ಣನನ್ನು ಗುರುವಾಗಿ ಪಡೆದಿರೋ ಅರ್ಜುನ ಆಗೋಣ. ಕೃಷ್ಣನನ್ನು ಸ್ನೇಹಿತನಾಗಿ ಬಂಧುವಾಗಿ ನೋಡಿರೋ ಅರ್ಜುನ ಇವತ್ತಿನವರೆಗಷ್ಟೇ ಇದ್ದ. ಇವತ್ತು ಆ ಅರ್ಜುನ ನಮ್ಮಿಂದ ಆಚೆ ಹೋಗ್ತಾನೆ. ನಿಜವಾದ ಆತ್ಮ ಸಾಕ್ಷಾತ್ಕಾರದಲ್ಲಿ ಮುನ್ನಡೆಸೋ ಶ್ರೀಕೃಷ್ಣನಂತಹ ಧ್ಯಾನದ ಗುರುವಿನೊಂದಿಗೆ ನಮ್ಮ ಇವತ್ತಿನಿಂದ ಪ್ರಯಾಣ ಆರಂಭಿಸೋಣ ಅಲ್ವಾ? ಎಲ್ಲರೂ ಆ ಅರ್ಜುನ ಆಗೋಣ.
ಆಗ ನಾವು ಎಲ್ಲರೂ ಮಾಡ್ತಿರೋ ಈ ಧ್ಯಾನ ಸಾಧನೆಯೇ ನಮ್ಮನ್ನು ಈಗ ನಾವು ಎಲ್ಲೇ ಯಾವುದೇ ಸ್ಥಿತಿಯಲ್ಲಿ ಇರಬಹುದು, ಆ ಉನ್ನತ ಸ್ಥಿತಿಗೆ ಖಂಡಿತ ಕರ್ಕೊಂಡು ಹೋಗುತ್ತೆ. ನಮ್ಮೊಳಗಿನ ಎಲ್ಲ ಜ್ಞಾನಗಳು, ಅನಂತವಾದ ಜ್ಞಾನ ಭಂಡಾರ ನಮ್ಮಲ್ಲಿದೆ, ಯಾರೂ ದಡ್ರಲ್ಲ, ಎಲ್ಲರ ಒಳಗೂ ಆ ಜ್ಞಾನ ಇದೆ, ಯಾರೋ ಒಬ್ರಿಗೆ ಮಾತ್ರ ಇಲ್ಲ, ಎಲ್ಲರಲ್ಲೂ ಇರೋ ಆ ಜ್ಞಾನ ಜಾಗೃತವಾಗಿರಬೇಕು. ಎಷ್ಟೆಷ್ಟು ನಮ್ಮ ಜ್ಞಾನ ಜಾಗೃತವಾಗುತ್ತೆ, ಎಷ್ಟೆಷ್ಟು ಜಾಗೃತವಾಗಿಸ್ಕೋತೀವಿ, ಅಷ್ಟಷ್ಟು ಆನಂದವಾಗಿ ಜೀವನವನ್ನು ನಡೆಸೋಕೆ ಸಹಾಯವಾಗುತ್ತೆ ನಮ್ಮ ಈ ಧ್ಯಾನ ಸಾಧನೆ. ಓಕೆ, ಧ್ಯಾನ ಮಾಡೋಣ.